ಆತ್ಮೀಯ ಸ್ಪರ್ಧಾರ್ಥಿಗಳೆಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, I T I J O C ಅವರು ಪಿ ಯು ಸಿಗೆ ತತ್ಸಮಾನ ಯಾವ ಮಾದರಿಯಲ್ಲಿ ತತ್ಸಮಾನ ಅಂತೇಳಿ ಹೇಳಿದ್ದಾರೆ ಪಿ ಯು ಬೋರ್ಡ್ದವರು ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ತಮ್ಮೆಲ್ಲರಿಗೂ ಕ್ಲಾರಿಫೈ ಮಾಡ್ತೀನಿ. ಸೊ ಈ I T I ಮತ್ತು ಜೆ ಒ ಸಿ ಅವರು ಯಾವ ರೀತಿಯಲ್ಲಿ ಪಿ ಯು ಸಿಗೆ ತತ್ಸಮಾನ ಅಂತಕ್ಕಂಥದ್ದನ್ನು ಈ ಸುತ್ತೋಲೆ ನಡವಳಿಕೆಗಳ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡಿದ್ದಾರೆ. ಇಲ್ಲಿ ಕೆಲವೊಬ್ಬರು ಸ್ಪಷ್ಟೀಕರಣ ಕೇಳಿದ್ದಾರೆ, ಅದಕ್ಕೆ ಸ್ಪಷ್ಟೀಕರಣವನ್ನು ಪದವಿ ಪೂರ್ವ ಶಿಕ್ಷಣ ಇಲಾಖೆಯವರು ಕೊಟ್ಟಿರ್ತಕ್ಕಂಥದ್ದು. ಸ್ನೇಹಿತರೆ, ಓದ್ಕೊಳ್ಳಿ. ನೋಡಿ ಇಲ್ಲಿ, ಮೇಲೆ ಓದಲಾದ ಸಂಖ್ಯೆ ಐದರ ಅಧಿಕೃತ ಟಿಪ್ಪಣಿಯಲ್ಲಿ ಸಿಬ್ಬಂದಿ ಮತ್ತು ಆಡಳಿ ಆಡಳಿತ ಸುಧಾರಣಾ ಇಲಾಖೆಗೆ ಈ ಕೆಳಕಂಡೆ ತಿಳಿಸಲಾಗಿದೆ. ಮೂರು ವರ್ಷಗಳ ಡಿಪ್ಲೊಮೊ, ಎರಡು ವರ್ಷಗಳ I T I course, ಎರಡು ವರ್ಷಗಳ ವೃತ್ತಿ ಶಿಕ್ಷಣ ಜೆ ಒ ಸಿ ಡಿಪ್ಲೊಮೊ ವಿದ್ಯಾರ್ಥಿ ಹೊಂದಿದವರು ಕೇವಲ ತಾಂತ್ರಿಕ ಪರಿಣಿತಿ ಪಡೆದು ಯಾವುದೇ ಶೈಕ್ಷಣಿಕ ಅಥವಾ ಭಾಷಾ ವಿಷಯದಲ್ಲಿ ಪರಿಣಿತಿ ಹೊಂದಿರದಿಲ್ ಹೊಂದಿರುವುದಿಲ್ಲವಾದ್ದರಿಂದ ಕಚೇರಿಗಳಲ್ಲಿ ಕನ್ನಡದಲ್ಲಿ ವ್ಯವಹರಿಸಲು ಇವರಿಂದ ಕಷ್ಟ ಸಾಧ್ಯವಾಗುತ್ತದೆ. ಆದ್ದರಿಂದ ಇಂಥ ಅಭ್ಯರ್ಥಿಗಳು ಎನ್ ಐ ಒ ಎಸ್ನ ಒಂದು ಭಾಷಾ ಕೋರ್ಸ್ ಒಂದು ಶೈಕ್ಷಣಿಕ ವಿಷಯದಲ್ಲಿ ದೂರ ಕಲಿಕೆ ಮಾದರಿಯಲ್ಲಿ ಅಥವಾ, ಅಂದರೆ ನೋಡಿರಿ, N I O certificate compulsory ಅಂತ ಹೇಳಿದ್ದಾರೆ. ಅಥವಾ ಅಂದರೆ ಅಥವಾ ಮತ್ತು ಅಂತ ಹೇಳಿದ್ದಾರೆ, ಮತ್ತು ಶೈಕ್ಷಣಿಕ ವಿಷಯದಲ್ಲಿ ಅಂತ ಹೇಳಿದ್ದಾರೆ. ಒಂದು ಭಾಷಾ ಕೋರ್ಸ್ ಪಡೆದಿರಬೇಕು ಎನ್ ಐ ಒ ಇಂದ, ಅಥವಾ ಶೈಕ್ಷಣಿಕ ವಿಷಯದಲ್ಲಿ ದೂರ ಕಲಿಕೆ ಮಾದರಿಯಲ್ಲಿ ಇವರು ಒಂದು ಕೋರ್ಸನ್ನು ಮಾಡಿರಬೇಕು, ಅಥವಾ ಪದವಿ ಪೂರ್ವ ಶಿಕ್ಷಣ ಮಂಡಳಿ ನಡೆಸುವ ಒಂದು ಭಾಷೆ ಮತ್ತು ಒಂದು ವಿಷಯದಲ್ಲಿ ಉತ್ತೀರ್ಣರಾದಲ್ಲಿ ಮಾತ್ರ ಪಿ ಯು ಸಿಗೆ ತತ್ಸಮಾನ ಅಂತ ಪರಿಗಣಿಸಲು ಹೇಳಿದ್ದಾರೆ ಸ್ನೇಹಿತರೆ. ಹಾಗಾದರೆ ಈ ಪದವಿ ಪೂರ್ವ ಶಿಕ್ಷಣ ಮಂಡಳಿಯವರು ಯಾವ ಭಾಷೆಯ ಕೋರ್ಸ್ ನಡೆಸ್ತಾರೆ? ಈ P U C I T I ಮಾಡಿ ಪಿ ಯು ಸಿ ಕಟ್ಟಿರ್ತಾರಲ್ಲ, ಅದನ್ನು ಭಾಷಾ ಕೋರ್ಸ್ ಅಂತ ಕರೀತಾರ? ಏನಿದು? ಅದು ಪಿ ಯು ಸಿ ಅಲ್ವಾ? ಅದು ಯಾಕಿಷ್ಟು ಗೊಂದಲ ಮೂಡಿಸಿದ್ದಾರೆ ಇವರು ಅಂತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರಬೇಕಾಗಿರ್ತಕ್ಕಂಥ ವಿಷಯ. ಸೊ ಮುಂದುವರೆದು ಪಿ ಯು ಸಿಗೆ ತತ್ಸಮಾನ ವಿದ್ಯಾರ್ಥಿಗಳು ಯಾವ್ದ್ಯಾವ್ದು ಅಂತ ಹೇಳಿದ್ದಾರೆ ಇಲ್ಲಿ. C B S C I C S ಮಂಡಳಿ ನಡೆಸುವ ಭಾಷಾ ಪರೀಕ್ಷೆ, ಇತರ ರಾಜ್ಯದ ಪರೀಕ್ಷಾ ಮಂಡಳಿ ನಡೆಸುವ ಟ್ವೆಲ್ತ್ ಪರೀಕ್ಷೆ, National Institute of Open Schooling ವತಿಯಿಂದ ನಡೆಸುವ ಉನ್ನತ ಶಿಕ್ಷಣ ಪ್ರೌಢ ಕೋರ್ಸ್, ಮೂರು ವರ್ಷಗಳ ಡಿಪ್ಲೊಮೊ ಅಥವಾ I T I course, ಎರಡು ವರ್ಷಗಳ ಡಿಪ್ಲೊಮೊ ಕೋರ್ಸ್, ಇವೆಲ್ಲ ಪಿ ಯು ಸಿಗೆ. ಎನ್ ಐ ಒ ಎಸ್ನ ವತಿಯಿಂದ ನಡೆಸುವ ಒಂದು ಭಾಷಾ ಕೋರ್ಸ್ ಒಂದು ಶೈಕ್ಷಣಿಕ ದೂರ ಕಲಿಕೆ ಮಾದರಿಯಲ್ಲಿ ಅಥವಾ ಪದವಿ ಅಥವಾ ಪದವಿ ಪೂರ್ವ ಮಂಡಳಿಯು ನಡೆಸುವ ಭಾ ಪರೀಕ್ಷೆಯಲ್ಲಿ ಒಂದು ಭಾಷೆ ಒಂದು ವಿಷಯದಲ್ಲಿ ಉತ್ತೀರ್ಣದಲ್ಲಿ ಮಾತ್ರ ಪಿ ಯು ಸಿಗೆ ತತ್ಸಮಾನವೆಂದು ಪರಿಗಣಿಸಬಹುದು.
ಈ ರೀತಿ ಒಳಗಡೆ ಒಂದು ಆದೇಶ ಮಾಡಿದ್ದಾರೆ. ಇವ್ರನ್ನ ಎಲ್ಲೆಲ್ಲಿ ತಗೋಬೋದಪ್ಪ, ಯಾವ್ಯಾವ ಜಾಬಲ್ಲಿ ಇವ್ರನ್ನ ರಿಕ್ರೂಟ್ಮೆಂಟ್ ಮಾಡ್ಕೋಬೋದು ಅಂತಕ್ಕಂಥದ್ದನ್ನು ಇಲ್ಲಿ ತಿಳಿಸಿರ್ತಕ್ಕಂಥದ್ದು. ಅನುಕಂಪದ ಆಧಾರದ ಮೇಲಿನ ನೇಮಕಾತಿ ನೀಡುವ ಹಾಗೂ ಈಗಾಗಲೇ ನೇಮಕಾತಿ ಹೊಂದಿ ಆದೇಶ ನಿರೀಕ್ಷೆಯಲ್ಲಿರುವ ವಿದ್ಯಾರ್ಥಿಗಳಿಗೆ ಪಿ ಯು ಸಿಯು ಜೆ ಒ ಸಿಯು ಪಿ ಯು ಸಿಗೆ ತತ್ಸಮಾನವೆಂದು ಪರಿಗಣಿಸುವುದು ಹಾಗೂ ನೇಮಕಾತಿ ಸಂದರ್ಭದಲ್ಲಿ ನಿಗದಿತ ಶೈಕ್ಷಣಿಕ ಅರ್ಹತೆ ಟೆನ್ ಪ್ಲಸ್ ಟು ಆಗದಿದ್ದಲ್ಲಿ ಪಿ ಯು ಸಿ ಅಥವಾ ಜೆ ಒ ಸಿ ಎಂದು ನಮೂದಿಸುವುದು. ನಂತರ ಬಂದ್ಬಿಟ್ಟು ಮುಂದುವರೆದು ಸ್ನೇಹಿತರೆ ನೋಡಿ ಇಲ್ಲಿ ಪಿ ಯು ಸಿ ಅಥವಾ ಜೆ ಒ ಸಿ ಅಂಕಗಳನ್ನು ಪರಿಗಣಿಸದೆ, ನೋಡಿ ಇಲ್ಲಿ ಇಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾನೆ, ಪಿ ಯು ಸಿ ಅಥವಾ ಜೆ ಒ ಸಿ ಅಂಕಗಳನ್ನು ಪರಿಗಣಿಸದೆ ಕೇವಲ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಪರಿಗಣಿಸಿ ಉದ್ಯೋಗಕ್ಕೆ ಆಯ್ಕೆ ಮಾಡುವುದಾದರೆ ಜೆ ಒ ಸಿ ಹಾಗೂ ಪಿ ಯು ಸಿಯನ್ನು ಕನಿಷ್ಠ ಶೈಕ್ಷಣಿಕ ಅರ್ಹತೆ, ಕನಿಷ್ಠ ಶೈಕ್ಷಣಿಕ ಅರ್ಹತೆ ಅಂತ ಹೇಳಿದ್ದಾನೆ ಸ್ನೇಹಿತರೆ. ಕನಿಷ್ಠ ಶೈಕ್ಷಣಿಕ ಅರ್ಹತೆ ಅಂತ ಹೇಳಿದರೆ ಇವರು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆದು ಜಾಬ್ ತಗೊಳ್ಳಿಕ್ಕೆ ಕೈ ಕನಿಷ್ಠ ಶೈಕ್ಷಣಿಕ ಅರ್ಹತೆಗಳ ಅಂತ ಹೇಳಿದ್ದಾರೆ. ಅವರಿಗೆ ಅವರಿಗೆ ಪೂರ್ಣವಾಗಿ ಅಂಕಗಳ ನೇ ಅಂಕಗಳ ಆಧಾರದ ನೇಮಕಾತಿಯಲ್ಲಿ ಜೆ ಒ ಸಿ ಮತ್ತು I T ಅವರನ್ನ ತೆಗೆದುಕೊಳ್ಳಲಿಕ್ಕೆ ಬರುವುದಿಲ್ಲ ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ಸ್ಪಷ್ಟಪಡಿಸಿದ್ದಾರೆ ಪಿ ಯು ಸಿ ಬೋರ್ಡ್ನವರು. ಆದರೂ ಈ ಜಲಸಂಪನ್ಮೂಲ ಇಲಾಖೆಯ ಬೇಜವಾಬ್ದಾರಿಯ ನೇಮಕಾತಿ ಮಂಡಳಿಯವರು ಯಾಕೆ ಪಿ ಯು ಸಿ ಅಭ್ಯರ್ಥಿಗಳಿಗೆ ಅನ್ಯಾಯ ಮಾಡ್ತಿದ್ದಾರೆ? ಅವರಿಗೆ ಇಂಟರ್ನಲ್ ಇರ್ತದೆ, ಪ್ರಾಕ್ಟಿಕಲ್ ಇರ್ತದೆ, ಪ್ರತಿಯೊಂದು ದುಡ್ಡಿಗೆ ಮಾರ್ಕ್ಸ್ಗಳನ್ನು ಹಾಕ್ಕೊಡ್ತಾರೆ. ಅವರಿಗೆ ಜಾಬ್ ಕೊಡ್ತಕ್ಕಂಥದ್ದು ಯಾವ ಉದ್ದೇಶ? ನಾನು ನನ್ನ ಈ ಹಿಂದಿನ ವಿಡಿಯೋದಲ್ಲಿ ತಮ್ಮೆಲ್ಲರಿಗೂ ತಿಳಿಸಿರುವಂತೆ ಇವರು ತೊಂಬತ್ತೆಂಟು, ತೊಂಬತ್ತೊಂಬತ್ತು, ನೂರಕ್ಕೆ ನೂರು, ತೊಂಬತ್ನಾಲ್ಕು ಈ ರೀತಿಯ ಪರ್ಸಂಟೇಜ್ಗಳನ್ನು ಹಾಕಿ ಅಪ್ಲಿಕೇಶನ್ ಹಾಕಿ ನಂತರ ಮಾರ್ಕ್ಸ್ ಕಾರ್ಡ್ಗಳನ್ನು ತಯಾರಿ ಮಾಡ್ತಕ್ಕಂಥ ಒಂದು ಷಡ್ಯಂತ್ರವನ್ನು ರೂಪಿಸಿರ್ತಾರೆ ಸ್ನೇಹಿತರೆ, ತಮ್ಮೆಲ್ಲರಿಗೂ ಗೊತ್ತಿರಲಿ. ನಂತರ P U C J O C ಅಂಕಗಳನ್ನು ಆಧರಿಸಿ ಉದ್ಯೋಗಕ್ಕೆ ಆಯ್ಕೆ ಮಾಡುವ ಸಂದರ್ಭದಲ್ಲಿ ಜೆ ಒ ಸಿ ವಿದ್ಯಾರ್ಹತೆ ಹೊಂದಿದ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿದ್ದಲ್ಲಿ ಒಂಬತ್ತರಿಷ್ಟು ಒಂದು ಅನುಪಾತದಲ್ಲಿ ಉದ್ಯೋಗಕ್ಕೆ ಅವಕಾಶ ಮಾಡಿಕೊಡುವುದು. ಒಂದು ವೇಳೆ ಅಂಕಗಳ ಆಧಾರದ ನೇಮಕಾತಿಯಲ್ಲಿ ಒಂದು ವೇಳೆ ಅರ್ಜಿಯನ್ನು ಇವರು ಸಲ್ಲಿಸಿದ್ರಪ್ಪ ಅಂತ ಹೇಳಿದರೆ, ಸಲ್ಲಿಸಿದ್ದಲ್ಲಿ ಅಂದರೆ ಈಗಾಗಲೇ ಇದು ಬರೋದಕ್ಕಿಂತ ಮುಂಚೆ ಅರ್ಜಿಯನ್ನು ಸಲ್ಲಿಸಿದ್ದೇ ಆಗಿದ್ದಲ್ಲಿ ಇವರನ್ನು ಹತ್ತು ಜನರಲ್ಲಿ ಒಂಬತ್ತು ಜನ ಪಿ ಯು ಸಿ ಅವ್ರನ್ನ, ಒಬ್ಬರನ್ನ I T ಅವ್ರನ್ನ ತಗೋಬೇಕಂತ ಸ್ಪಷ್ಟೀಕರಣ ಕೂಡ ಮಾಡಿದ್ದಾರೆ ಸ್ನೇಹಿತರೆ. ಇವೆಲ್ಲವೂ ಇವ್ರ ಕಣ್ಣಿಗೆ ಕಾಣೋದಿಲ್ವಾ? ಜೆ ಒ ಸಿ ಎರಡು ವರ್ಷದ ಕೋರ್ಸುಗಳು ಪದವಿ ಪೂರ್ವ ಶಿಕ್ಷಣಕ್ಕೆ ತತ್ಸಮಾನವೇ ಎಂಬ ವಿಷಯವನ್ನು ನಿರ್ದಿ ನಿರ್ ನಿರ್ಧರಿಸುವ ಸಂಬಂಧ ಸಮಿತಿಯು ಇಪ್ಪತ್ನಾಲ್ಕು ಹನ್ನೆರಡು ಎರಡು ಸಾವಿರದ ಹತ್ತೊಂಬತ್ತರಂದು ನೀಡಿದ ವರದಿಯನ್ನು ಕೂಲಂಕುಷವಾಗಿ ಪರಿಶ್ ಪರಿಶೀಲಿಸಿ ಈ ಕೆಳಕಂಡ ತೀರ್ಮಾನಗಳನ್ನು ಕೈಗೊಳ್ಳಲಾಯಿತು. ಅನುಕಂಪದ ಆಧಾರದ ನೇಮಕಾತಿ ನೀಡುವ ಹಾಗೂ ಈಗಾಗಲೇ ನೇಮಕಾತಿ ಹೊಂದಿ ಆದೇಶ ನಿರೀಕ್ಷೆಯಲ್ಲಿರುವ ವಿದ್ಯಾರ್ಥಿಗಳಿಗೆ ಜೆ ಒ ಸಿಯು ಪಿ ಯು ಸಿಗೆ ತತ್ಸಮಾನ ಅಂತ ಪರಿಗಣಿಸಬಹುದು. ಪಿ ಯು ಸಿ ಅಥವಾ ಜೆ ಒ ಸಿ ಅಂಕಗಳನ್ನು ಪರಿಗಣಿಸದೆ ಕೇವಲ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಪರಿಗಣಿಸಿ ಉದ್ಯೋಗಕ್ಕೆ ಆಯ್ಕೆ ಮಾಡುವುದಾದರೆ ಜೆ ಒ ಸಿಯನ್ನು ಪಿ ಯು ಸಿಗೆ ತತ್ಸಮಾನವೆಂದು ಶೈಕ್ಷಣಿಕ ಅರ್ಹತೆ ಪರಿಗಣಿಸಬಹುದು. ಇಲ್ಲಿ ಕರೆಕ್ಟಾಗಿ ಹೇಳಿದಾನ್ರಿ, ಕ್ಲಿಯರ್ ಕಟ್ಟಾಗಿ ಹೇಳಿದಾನೆ. ಕೆಲವೊಬ್ಬರು ಈ ಆದೇಶ ಬರೋದಕ್ಕಿಂತ ಮುಂಚೆ ಜೆ ಒ ಸಿ ಅವರು ಯಾವುದಾದ್ರೂ ಅಂಕಗಳ ಆಧಾರದ ಮೇಲೆ ನೇಮಕಾತಿಯಲ್ಲಿ ಅರ್ಜಿಯನ್ನು ಸಲ್ಲಿಸಿದರೆ ಅಂಥವರಿಗೆ ಒಂಬತ್ತರಿಷ್ಟು ಒಂದು, ಒಂಬತ್ತು ಇಷ್ಟು ಒಂದು ಅಂದರೆ ಒಂಬತ್ತು ಪಿ ಯು ಸಿ ಅವರಿಗೆ, ಒಂದು ಜೆ ಒ ಸಿ ಅವರಿಗೆ ಕೊಡ್ಬೋದು ಅಂತ ಹೇಳಿದಾನೆ. ಮತ್ತು ಈ ಆದೇಶ ಆದ ನಂತರ ಯಾರಾದರೂ ರಿಕ್ರೂಟ್ಮೆಂಟ್ ಮಾಡ್ಕಂತಿದ್ರೆ ಜೆ ಒ ಸಿ ಅವ್ರನ್ನ ತೆಗೆದುಕೊಳ್ಳಲಿಕ್ಕೆ ಬರುವುದಿಲ್ಲ ಅಂತೇಳಿ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಟ್ಟಿದ್ದಾನೆ. ಮತ್ತು J O C J O C ಮತ್ತು I T I ಎರಡು ಈಕ್ವಲ್ ಅಲ್ವಾ? ಇವೆಲ್ಲ ವೃತ್ತಿ ಕೋರ್ಸ್ಗಳಲ್ವಾ? ವೃತ್ತಿಪರ ಕೋರ್ಸ್ಗಳಲ್ವಾ? ಮತ್ತು ಜೆ ಒ ಸಿನ ಬಿಟ್ಟು I T I ಇದೆನಾ? ಹಾಗಾದರೆ ಜೆ ಒ ಸಿ ಕೋರ್ಸ್ ಬಿಟ್ಟು I T I ಇದೆನಾ? ಇದೇ ಇದೇ ಗೊಂದಲವಾಗಿರ್ತಕ್ಕಂಥ ಸ್ನೇಹಿತರೆ. ನಂತರ ಮುಂದುವರೆದು ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ವೃತ್ತಿ ಶಿಕ್ಷಣ course J O C P U ಸಿಗೆ ತತ್ಸಮಾನ ಕೆಳಕಂಡ ಅಂಶಗಳಿಗೆ ಮಾತ್ರ ಪರಿಗಣಿಸಿ. ಅನುಕಂಪದ ಆಧಾರದ ಮೇಲೆ ನೇಮಕಾತಿ ನೀಡುವ, ಈಗಾಗಲೇ ಆ ನೇಮಕಾತಿ ಹೊಂದಿ ಆದೇಶ ನೀಡುವ ಜೆ ಒ ಸಿ ಪಿ ಯು ಸಿಗೆ ತತ್ಸಮಾನ ಪರಿಗಣಿಸುವುದು. ಅವರಿಗೆ ಕನಿಷ್ಠ ಕನಿಷ್ಠ ಶೈಕ್ಷಣಿಕ ವಿದ್ಯಾರ್ಥಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಪರಿಗಣಿಸಿ ಉದ್ಯೋಗ ಮಾಡೋದಾದರೆ ಯಾವುದೇ ಅವರಿಗೆ ತೊಂದರೆ ಇಲ್ಲ. ಈ ರೀತಿ ಒಳಗಡೆ ಆದೇಶವನ್ನು ಮಾಡಿ ಕಳಿಸಿದ್ದಾರೆ. ಆದರೂ ಈ ಜಲಸಂಪನ್ಮೂಲ ಇಲಾಖೆಯ ಬೇಜವಾಬ್ದಾರಿಯ ಅಧಿಕಾರಿಗಳು ಎಲ್ಲ ಗೊಂದಲವನ್ನು ಮೂಡಿಸಿ ಎಲ್ಲ ಅಭ್ಯರ್ಥಿಗಳ ಜೀವನ ಜೊತೆ ಆಟವಾಡ್ತಿದ್ದಾರೆ. Next, G T T C ಕೇಂದ್ರವು ನಡೆಸುತ್ತಿರುವ ಡಿಪ್ಲೊಮೊ ವಿದ್ಯಾರ್ಹತೆಯನ್ನು ಪಿ ಯು ಸಿಗೆ ತತ್ಸಮ ತತ್ಸಮಾನವೆಂದು ಪರಿಗಣಿಸುವ ಜಿ ಟಿ ಟಿ ಸಿ. ಇಲ್ಲಿ ಏನು ಹೇಳಿದಾರಪ್ಪ ಅಂತೆ, ಮೇಲೆ ಓದಲಾದ ಕ್ರಮಸಂಖ್ಯೆ ಒಂದು ಮತ್ತು ಎರಡು ಮೂರು ಆದರ್ಶ ನೇಮಕಾತಿಯಲ್ಲಿ ಇದು ಡಿಪ್ಲೊಮೊ ಅವರು ಪಿ ಯು ಸಿಗೆ ತತ್ಸಮಾನ ಅಂತ ಹೇಳಿದ್ದಾರೆ. ಇಲ್ಲಿ ಯಾಕೆ ಇಪ್ಪತ್ತೆಂಟು ಡಿಪ್ಲೊಮೊ ಕಾಲೇಜುಗಳನ್ನು ಹೊಂದಿದ್ದು diploma, post diploma, M Tech ಕೋರ್ಸ್ಗಳನ್ನು ನಡೆಸುವ A I C T E ಅನುಮೋದನೆಗೊಂಡ ಅದನ್ನು ಅತ್ಯುನ್ನತ ತಂತ್ರಜ್ಞಾನ ಶಿಕ್ಷಣ ಸಂಸ್ಥೆಯಾಗಿದ್ದು ಕರ್ನಾಟಕ ಸರ್ಕಾರದ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಆಶ್ರಯದಲ್ಲಿ ಸ್ವಾಯತ್ತ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸಿದೆ. ನುರಿತ ಮಾನವ ಸಂಪನ್ಮೂಲ ಕೈಗಾರಿಕೆ ಕ್ಷೇತ್ರಕ್ಕೆ ಒದಗಿಸುವುದು, ಕೈಗಾರಿಕಾ ಸಂಸ್ಥೆಗಳ ಅಭಿವೃದ್ಧಿ, ತಂತ್ರಜ್ಞಾನ ಇದರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ಸ್ ಕೊಟ್ಟಿದ್ದಾರೆ. ಸೊ ಇವರು ಕೂಡ ಆದೇಶದಲ್ಲಿ ಕರ್ನಾಟಕ ರಾಜ್ಯ ವೃತ್ತಿ ಶಿಕ್ಷಣ ಜೆ ಒ ಸಿ ತಾಂತ್ರಿಕ ಶಿಕ್ಷಣ ಇಲಾಖೆ diploma course P U C ತತ್ಸಮಾನ ಎಂದು ಉಲ್ಲೇಖಿಸಲಿದಂತೆ ಅದರಂತೆ ಕರ್ನಾಟಕ ಸರ್ಕಾರ ಕೌಶಲ್ಯದ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆಯು ಮತ್ತು ಜೀವನೋಪಾಯ ಕಲೆ ಇವರು ಕೂಡ ಪಿ ಯು ಸಿಗೆ ತತ್ಸಮಾನ ಮಾಡ್ಬೇಕಂತೇಳಿ ಕೋರಿದಾಗ ಇವರಿಗೂ ಕೂಡ ಪಿ ಯು ಸಿಗೆ ತತ್ಸಮಾನ ಅಂತ ಹೇಳಿ ಮಾಡಿ ಆದೇಶವನ್ನು ಕಳಿಸಿರ್ತಕ್ಕಂಥದ್ದು. ನಂತರ ಬಂದ್ಬಿಟ್ಟು I T ಐದವ್ರು ನೋಡಿ ಸ್ನೇಹಿತರೆ, ಇಲ್ಲಿ ಮೂರು ವರ್ಷಗಳ ಡಿಪ್ಲೊಮೊ, I T I ಹಾಗೂ ವೃತ್ತಿ ಶಿಕ್ಷಣ ಕೋರ್ಸುಗಳನ್ನು ಪಿ ಯು ಸಿಗೆ ತತ್ಸಮಾನವೆಂದು ಪರಿಗಣಿಸುವ ಕುರಿತು ಒಂದು ಟಿಪ್ಪಣಿಯನ್ನು ಕೇಳಿದ್ದಾರೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖ ಪತ್ರದಲ್ಲಿ ಪ್ರಸ್ತಾಪಿಸಿರುವ ಬಗ್ಗೆ ಪರಿಶೀಲಿಸಲಾಗಿ ಸರ್ಕಾರದ ಆದೇಶ ಸಂಖ್ಯೆ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತೆರಡರಲ್ಲಿ ಆದೇಶದಂತೆ ಈಗಾಗಲೇ ನೋಡಿ, ಇದು ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸ್ಪಷ್ಟೀಕರಣ ಕೊಡಿದ್ದಾರೆ. ಕೋರಿದಾಗ ತ- ತಾಂತ್ರಿಕ ಶಿಕ್ಷಣ ಇಲಾಖೆಯ ಮೂರು ವರ್ಷಗಳ ಡಿಪ್ಲೊಮೊ ಪಿ ಯು ಸಿಗೆ ತತ್ಸಮಾನವಾಗಿರುತ್ತದೆ. ಎರಡನೇ ಅಂಶದಲ್ಲಿ ಸೂಚಿಸಿದಂತೆ ಎರಡು ಸಾವಿರದ ಹದಿನೈದಕ್ಕಿಂತ ಹಿಂದಿನ ವರ್ಷಗಳಲ್ಲಿ ಸಾದರಿ ಡಿಪ್ಲೊಮೊ ಪಡೆದವರಿಗೆ ಕೆ ಪಿ ಎಸ್ ಇ ವತಿಯಿಂದ ಆ, ಇಲಾಖಾ ಪರೀಕ್ಷೆಗಳಲ್ಲಿ ಕನ್ನಡ ಭಾಷೆ ತೇರ್ಗಡೆ ಹೊಂದಲು ಸೂಚಿಸಿರುವುದರಿಂದ ತಾಂತ್ರಿಕ ಶಿಕ್ಷಣ ಇಲಾಖೆಯಿಂದ ಪಡೆದ ಮೂರು ವರ್ಷಗಳ ಡಿಪ್ಲೊಮಾ ಅಭ್ಯರ್ಥಿಗಳನ್ನು ಎರಡು ಸಾವಿರದ ಹದಿನೈದಕ್ಕಿಂತ ಹಿಂದಿನಿಂದಲೇ ಪೂರ್ವನ್ವಯವಾಗುವಂತೆ ಪಿ ಯು ಸಿಗೆ ತತ್ಸಮಾನ ಎಂದು ಪರಿಗಣಿಸಬಹುದು ಅಂತ ಹೇಳಿದ್ದಾರೆ. ಮುಂದುವರೆದು ತಾಂತ್ರಿಕ ಶಿಕ್ಷಣ ಇಲಾಖೆಯ ಮೂರು ವರ್ಷಗಳ ಡಿಪ್ಲೊಮೊ ಜೆ ಒ ಸಿಯನ್ನು ಎರಡು ಸಾವಿರದ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತರ ಅಭ್ಯರ್ಥಿಗಳಿಗೆ ಎರಡು ಸಾವಿರದ ಹದಿನೈದಕ್ಕಿಂತ ಹಿಂದಿನಿಂದಲೂ ಪೂರ್ವನ್ವಯವಾಗುವಂತೆ ಪಿ ಯು ಸಿಗೆ ತತ್ಸಮಾನ ಸರ್ಕಾರದ ಆದೇಶಗಳನ್ನು ನೀಡಬಹುದಾಗಿದೆ. I T I ಅಭ್ಯರ್ಥಿಗಳು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಪಿ ಯು ಸಿ ಅಥವಾ ಎನ್ I O S ನಡೆಸುವ ಪಿ ಯು ಸಿ ಅಥವಾ ಎನ್ I S ನಡೆಸುವ ಒಂದು ಭಾಷಾ ಕೋರ್ಸ್ ಒಂದು ಶೈಕ್ಷಣಿಕ ವಿಷ ವಿಷಯದಲ್ಲಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದಲ್ಲಿ ಪಿ ಯು ಸಿಗೆ ತತ್ಸಮಾನವೆಂದು ಪರಿಗಣಿಸಬಹುದಾಗಿದೆ ಎಂದು ಈ ಮೂಲಕ ತಿಳಿಸಲಾಗಿದೆ. ಎಲ್ಲರಿಗೂ ಎಲ್ಲರಿಗೂ ಈ ಇನ್ಫಾರ್ಮೇಷನ್ಸ್ ಗೊತ್ತಿದೆ. ಇವ್ರನ್ನ ಪಿ ಯು ಸಿಗೆ ತತ್ಸಮಾನ ಆಗಿ ಪರಿಗಣಿಸಬೇಕಾಗಿರ್ತಕ್ಕಂಥದ್ದು ಕನಿಷ್ಠ ವಿದ್ಯಾರ್ಹತೆಯಾಗಿ. ಇವ್ರನ್ನ ಅಂಕಗಳ ಆಧಾರದ ಮೇಲಿನ ನೇಮಕಾತಿಯಲ್ಲಿ ಇವರನ್ನ ತೆಗೆದುಕೊಳ್ಳಲು ಬರುವುದಿಲ್ಲ ಅಂತೇಳಿ ಸ್ಪಷ್ಟಪಡಿಸಿದ್ದಾರೆ. ಆದರೂ ಜಲಸಂಪನ್ಮೂಲ ಇಲಾಖೆಯವರು ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಯಾರು ಕೂಡ ಬಗೆಹರಿಸ್ತಿಲ್ಲ ಸ್ನೇಹಿತರೆ. ದೊಡ್ಡ ಒಂದು ಗೊಂದಲವಾಗಿ ಉಳ್ಕೊಂಡಿರ್ತಕ್ಕಂಥದ್ದು. ದಯಮಾಡಿ ತಾವೆಲ್ಲರೂ ಸ್ನೇಹಿತರೆ ಈ ಕುರಿತು ಹೋರಾಟ ಮಾಡಬೇಕು. ಈ ಕುರಿತು ಸರ್ಕಾರದ ಸರ್ಕಾರದ ಡಿ ಪಿ ಆರ್ನಲ್ಲಿ ಈ ಈ ರೂಲ್ಸ್ಗಳನ್ನು ಚೇಂಜ್ ಮಾಡಿಸ್ಬೇಕು. ನಾವೆಲ್ಲರೂ ಹೋರಾಟ ಮಾಡಿ, ಇಲ್ಲ ಅಂದರೆ ಪಿ ಯು ಸಿ ಅಭ್ಯರ್ಥಿಗಳಿಗೆ ಘೋರ ಅನ್ಯಾಯ ಆಗ್ತದೆ. ಪಿ ಯು ಸಿ ಅಭ್ಯರ್ಥಿಗಳು ಅಂಕ ಪಡೆದಿರ್ತಕ್ಕಂಥವ್ರು, ಅತಿ ಹೆಚ್ಚು ಅಂಕ ಪಡೆದಿರ್ತಕ್ಕಂಥದ್ರು ನೇರ ನೇಮಕಾತಿ, ಅಂಕಗಳ ಆಧಾರದ ಮೇಲೆ ನೇಮಕಾತಿಯಲ್ಲಿ ತುಂಬ ಅನ್ಯಾಯವಾಗ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆ ಬರೆದು ಬರಲಿ ಅವರು, ಕನಿಷ್ಠ ಅರ್ಹತೆ ಕೊಟ್ಟಿದ್ದಾರಲ್ಲ, ಅದಕ್ಕೆ ನಮ್ಮ ತೊಂದರೆ ಇಲ್ಲ. ಅಂಕಗಳ ಆಧಾರದ ಮೇಲೆ ನೇಮಕಾತಿಯಲ್ಲಿ ಇಲ್ಲಿ ಸಮಸ್ಯೆ ಆಗಿರ್ತಕ್ಕಂಥದ್ದು ಸ್ನೇಹಿತರೆ. ಹಾಗಾಗಿ ತಾವೆಲ್ಲರೂ ಎಚ್ಚೆತ್ಕೊಳ್ಬೇಕು. ಹಾಗೆ ನಿಮ್ಮ ಸ್ಥಳೀಯ ಒಬ್ಬ ರಾಜಕಾರಣಿಗಳಿಗೆ ಇರ್ಬೋದು, ಸ್ಥಳೀಯ ಶ- ಸ್ಥಳೀಯವಾಗಿರ್ತಕ್ಕಂಥ ಅಧಿಕಾರಿಗಳಿಗೆ ಭೇಟಿಯಾಗಿ ಇಂತಹ ಒಂದು ಗೊಂದಲವನ್ನು ಬಗೆಹರಿಸ್ಕೊಡ್ಬೇಕಂತೇಳಿ ಮನವಿ ಸಲ್ಲಿಸ್ರಿ. ಯಾರೆಲ್ಲ ಪಿ ಯು ಸಿ ಅಭ್ಯರ್ಥಿಗಳಿದ್ದೀರಾ, ದಯಮಾಡಿ ತಮ್ಮೆಲ್ಲರಿಗೂ ಮುಂದಿನ ಹಂತದಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳಿರ್ಬೋದು, ನೇರ ನೇಮಕಾತಿ ಅಂದರೆ ಮೇರೆ ಅಂಕಗಳ ನೇಮಕಾತಿಯಲ್ಲಿ ಯಾವುದೇ ಕಾರಣಕ್ಕೂ ಮೋಸ ಆಗೋದಲ್ಲ. ಈ ಜಲಸಂಪನ್ಮೂಲ ಇಲಾಖೆಯವರು ಏನು ನಡ್ಸ್ಕೊಂಡು ಹೋಗ್ತಾರಲ್ಲ, ಇದನ್ನೇ ಬೇರೆ ಇಲಾಖೆಗಳು ಫಾಲೋ ಮಾಡ್ತವೆ ಸ್ನೇಹಿತರೆ. ಪಿ ಯು ಸಿ ಅಭ್ಯರ್ಥಿಗಳಿಗೆ ಸಾಕಷ್ಟು ಅನ್ಯಾಯವಾಗ್ತದೆ. ದಯಮಾಡಿ ಇದ್ರ ಬಗ್ಗೆ ಪ- ಗಮನ ಹರಿಸಬೇಕು ಸ್ನೇಹಿತರೆ. ಈ ಇನ್ಫಾರ್ಮೇಷನ್ ತಮ್ಮೆಲ್ಲರಿಗೂ ಹೆಲ್ಪ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಯಾರೆಲ್ಲರೂ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಬಂದಿದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಈ ವಿಡಿಯೋನ ಶೇರ್ ಮಾಡಿ.